ಶಿಕ್ಷಕರೇ, ನಿಮ್ಗೆಲ್ಲ ತಿಳಿದಿರೋ ಹಾಗೆ ನಾವು ಜನವರಿ ಇಂದ ಈ ಮಾರ್ಚ್ ವರೆಗೆ Pan India Rescue and Rehabilitation ಎಂಬ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ರೆಸ್ಕ್ಯೂ ಅವರಿಗೆ ಪುನರ್ವಸತಿ ಕಲ್ಪಿಸೋದು. ಈ ಅಂಗವಾಗಿ ನಾವು ಇವತ್ತು ಈ ಡಿವಿಜಿ ಸ್ಕೂಲಲ್ಲಿ ಅರಿವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಮ್ಗೆಲ್ಲ ತಿಳಿದಿರೋ ಹಾಗೆ ಯಾರು 14 ವರ್ಷದಿಂದ ಕೆಳಗಡೆ ಇರ್ತಾರೋ ಅವ್ರಿಗೆ ಬಾಲ ಕಾರ್ಮಿಕರು ಅಂತಾರೆ. ಮತ್ತೆ 14ರಿಂದ 18 ವರ್ಷದ ಇರೋರಿಗೆ ಕಿಶೋರ ಕಾರ್ಮಿಕರು ಅಂತ ಹೇಳ್ತಾರೆ. ಯಾವುದೇ ಸಂಸ್ಥೆಯಲ್ಲಿ ಈ ಕಾರ್ಮಿಕರನ್ನ ನೇಮಿಸ್ಕೊಂಡ್ರೆ ಸುಮಾರು 20,000ದಿಂದ 50,000ಕ್ಕೂ ದಂಡ, ಮತ್ತೆ 6 ತಿಂಗಳಿಂದ 2 ವರ್ಷವರೆಗೂ ಜೈಲು ಶಿಕ್ಷೆ ಆಗುತ್ತೆ. ಸೊ ಇವತ್ತು ನೀವ್ ಅನ್ಕೊಂಡಿರ್ಬಹುದು, ಇಲ್ಲಿ ಯಾಕೆ ನಮಗೆ ಈ ಬಗ್ಗೆ ಅರಿವು ಕಾರ್ಯಕ್ರಮನ ಮೂಡಿಸ್ತಾ ಇದ್ದಾರೆ ಅಂತ. ನಿಮ್ಗೆ ತಿಳಿದಿರೋ ಹಂಗೆ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಎಲ್ಲ ಇಡೀ ಡಿಸ್ಟ್ರಿಕ್ಟ್ ಅಲ್ಲಿ ಸೇರಿಸಿ ಒಂದ್ 4ರಿಂದ 5 ಜನ ಆಫೀಸರ್ಸ್ ಇರ್ಬೋದು. ಸೊ ನಾವೆಲ್ಲ ಅಂದ್ರೆ ಆಗಲ್ಲ. ಸೊ ನೀವು ಇಲ್ಲಿ ಪ್ರತಿಯೊಂದು ಮಕ್ಕಳು ಯಾವ್ದಾವ್ದೋ ಊರಿಂದ, ಹಳ್ಳಿಯಿಂದ, ಕೊನೆ ಬಾರ್ಡರ್ ಇಂದ ಎಲ್ಲ ಬಂದಿರ್ತೀರಾ. ಒಂದ್ ಮಗುನ ಒಂದು ರಕ್ಷಣೆ ಮಾಡಿದ್ರೆ ಎಷ್ಟೋ ಮಕ್ಕಳನ್ನ ರಕ್ಷಣೆ ಮಾಡ್ದಂಗ ಆಗುತ್ತೆ. ಸೊ ಇವನ್ ತಾವು ಮಕ್ಳಿಗೆ ನಾವು ಇವಾಗ ಅವೇರ್ನೆಸ್ ಕೊಡ್ತಾ ಇರೋದು ಯಾಕೆ ಅಂತಂದ್ರೆ, ನೀವು ನಿಮ್ಮ ಊರಲ್ಲಿ ಯಾವುದೇ ಮಕ್ಕಳು ಸ್ಕೂಲ್ ಬರ್ದಿರಾ ರಜೆ ಹಾಕೊಂಡು ಅಥವಾ ಯಾವ್ದೋ ಹಸು ಕಾಯಕೋ ಅಥವಾ ಎಲ್ಲೋ ಬೇರೆ ಕಡೆ ಕೆಲಸ ಮಾಡಕ್ ಹೋದ್ರೆ, ನೀವು ಎಲ್ಲ ಮಕ್ಕಳು ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಗೊಂದು ನಂಬರ್ ಇದೆ. ಮೋಸ್ಟ್ಲಿ ನಿಮ್ಮ ಇಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಅದನ್ನ ಡಿಸ್ಪ್ಲೇ ಮಾಡಿರ್ತಾರೆ, 1098 ಅಂತ. ಸೊ ಅದು ಈಸಿ ನಿಮ್ಗೆ, ಹತ್ತರಿಂದ ವಾಪಸ್ ಈ ಕಡೆ ಹೇಳಿದ್ರೆ ಈಸಿ ನಿಮ್ಗೆ ನೆನ್ಪಿಟ್ಕೊಳ್ಳೋದಕ್ಕೆ. ನೀವು ಯಾವ್ದಾದ್ರು ಮಕ್ಕಳು ಎಲ್ಲಾದ್ರೂ ಆತರ ಕೆಲಸ ಮಾಡ್ತಾ ಇದ್ರೆ ನೀವು ಆ ನಂಬರ್ಗೆ ಫೋನ್ ಮಾಡಿ ತಿಳಿಸಿದ್ರೆ ಅಲ್ಲಿಂದ ನಮ್ಗೆ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕರೆ ಬರುತ್ತೆ, ಇಂಥ ಕಡೆ ಇಂಥ ಮಗು ಕೆಲಸ ಮಾಡ್ತಾ ಇದೆ ಅಂತ. ಸೊ ನಿಮ್ಮ ಅದ್ರಲ್ಲಿ ನೇಮು ಯಾವ್ದು ರಿವೀಲ್ ಆಗಲ್ಲ. ಸೊ ಹಾಗಾಗಿ ತಾವು ಮಾಡ್ಬೇಕಾಗಿರೋ ಮಕ್ಕಳೆಲ್ಲ ಮಾಡ್ಬೇಕಾಗಿರೋ ಕೆಲಸ ಅಂತಂದ್ರೆ, ಎಲ್ಲಾದ್ರೂ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಊರಲ್ಲಿ ಅಥವಾ ಎಲ್ಲಾದ್ರೂ ನೀವು ಮಕ್ಕಳ ಕೆಲಸ ಮಾಡ್ತಾ ಇರೋದನ್ನ ನೋಡಿದ್ರೆ ದಯಮಾಡಿ ಅದು 1098ಗೆ ನೀವು ಕರೆ ಮಾಡಿ. ಸೊ ಆ ಕರೆ ನಮಗ್ ಬಂದ ತಕ್ಷಣ ನಾವು ಆ ಮಗುವನ್ನ ರೆಸ್ಕ್ಯೂ ಮಾಡಿ, ಸೊ ಸರ್ಕಾರ ಈ ಮಕ್ಕಳನ್ನ ರಕ್ಷಣೆ ಮಾಡ್ಬೇಕು ಅಂತಾನೆ ಸುಮಾರು 11 ಇಲಾಖೆಯವ್ರನ್ನ ಸೆಕ್ಷನ್ 17 ಇನ್ಸ್ಪೆಕ್ಟರ್ ಅಂತ ಮಾಡಿದೆ. ಸೊ ಎಲ್ಲ ಅಂದ್ರೆ ಯಾರ್ಯಾರು ಮೇನ್ ಮೇನ್ ಇಲಾಖೆ ಅಂದ್ರೆ ಮೇನ್ ಆಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪುರಸಭೆಯವರು, ಸೋಷಿಯಲ್ ವೆಲ್ಫೇರು, ಈ ತರ ಸುಮಾರು 11 ಇಲಾಖೆಯವ್ರನ್ನ ಸೆಕ್ಷನ್ 17 ಇಲಾಖಾಧಿಕಾರಿಗಳು ಅಂತ ನೇಮಕ ಮಾಡಿರೋದ್ರಿಂದ ತಾವು ಯಾವಾಗ್ಲೇ ಕಾಲ್ ಮಾಡಿದ್ರು ನಾವು ತಕ್ಷಣ ಹೋಗಿ ಆ ಮಗುವಿನ ರೆಸ್ಕ್ಯೂ ಮಾಡಿ ಯಾವ ಸ್ಕೂಲಲ್ಲಿ ಆ ಮಗು ನಿಯರೆಸ್ಟ್ ಸ್ಕೂಲ್ಗೆ ಜಾಯಿನ್ ಮಾಡಿ, ಮತ್ತೆ ಅಲ್ಲಿಂದ ಆ ಮಗುಗೆ ಪುನರ್ವಸತಿ ಅಂದ್ರೆ CWCSC ಮಗು ನೆಕ್ಸ್ಟ್ ಸ್ಕೂಲ್ ಹೋಗುತ್ತಾ ಅಥವಾ ಅವ್ರ ಪೇರೆಂಟ್ಸ್ ಹತ್ರ ಬಿಡ್ಬೇಕಾ ಅಥವಾ ಆ ಮಗು ಇಲ್ಲಿ ಇದೆಯಾ ಹೊರ ರಾಜ್ಯದ ಅಂತ ಎಲ್ಲ ಪರಿಶೀಲನೆ ಮಾಡಿ ಆ ಮಗು ಶಿಕ್ಷಣನ ಮುಂದುವರ್ಸೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಹೀಗೆ ನನ್ನ ಅಂದ್ರೆ ಕಾರ್ಮಿಕ ಅಧಿಕಾರಿ ಅಥವಾ ಕಾರ್ಮಿಕ ನಿರೀಕ್ಷಕ ಕೆಲಸ ಮಾಡಿದ ಸುಮಾರು 21 ವರ್ಷದಿಂದ ಸುಮಾರು ಮಕ್ಕಳನ್ನ ನಾವು ರಕ್ಷಿಸ್ತಾ ಬಂದಿದೀವಿ. ಯಾವಾಗ್ಲೂ ನಾವು ದಾರಿಲಿ ಹೋಗ್ತಾ ಇರ್ಬೇಕಾದ್ರು, ಬರ್ತಾ ಇರ್ಬೇಕಾದ್ರು ಆ ಮಗು, "ಮೇಡಮ್, ನೀವು ನಮ್ಮನ್ನ ರಕ್ಷಣೆ ಮಾಡಿ ಸ್ಕೂಲಿಗೆ ಸೇರಿಸೋದ್ರಿಂದ ನಾವು ಈ ಸರಿ ನಾನು 10th ಅಲ್ಲಿ ಇಷ್ಟು ಪರ್ಸೆಂಟ್ ಇದೆ, ನಾನು ಪಾಸ್ ಆಗಿದ್ದೀನಿ, PUC pass ಆಗಿದ್ದೀನಿ" ಅಂತ ಹೇಳ್ಕೊಳ್ಳುತ್ತೆ. ಅದು ನಮ್ಮ ಜೀವನದಲ್ಲಿ ಅದೊಂದು ನಮ್ಗೆ ತುಂಬಾ ಒಂದು ಅಮೃತ ಗಳಿಗೆ ಅನ್ಸುತ್ತೆ. ಯಾಕೆಂದ್ರೆ ಒಂದ್ ಮಗುನ ಸ್ಕೂಲಿಗೆ ಸೇರಿಸಿ ಆ ಮಗು ಡಿಗ್ರಿನೋ ಏನೋ ಪಡ್ಕೊಂಡಾಗ ನಮಗೆ ಆತ್ಮ ತೃಪ್ತಿ ಆಗೋಷ್ಟು ಇನ್ಯಾವ್ದು ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಇಷ್ಟು ಹೇಳಲು ತಮ್ಗೆಲ್ಲರಿಗೂ ಅವಕಾಶ ಕೊಟ್ಟ ನನ್ಗೆ ಅನ್ಸುತ್ತೆ ತನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.